Sulabha Chikitsa ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ತೇಜಸ್ವಿನಿ ಕೋಟ್ಯಾನ್. ಪ್ರಾಯೋಜಕರು S D M multi speciality hospital Ujire. ಇಂದಿನ ಸಂಚಿಕೆಯಲ್ಲಿ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಬಗ್ಗೆ ನಮಗೆ ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ ಎಸ್ ಡಿ ಎಂ ಹಾಸ್ಪಿಟಲ್ನ ದಂತ ಚಿಕಿತ್ಸಾ ತಜ್ಞರು Doctor Meera Anupam ma'am. Ma'am ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಮ್ಯಾಮ್, ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಬಗ್ಗೆ, ಅದರ ವಿಧಾನಗಳ ಬಗ್ಗೆ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಡ್ಬೋದಾ?
ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂದರೆ ಹಲ್ಲಿದ್ದು ಬೇರಿದ್ದು ಟ್ರೀಟ್ಮೆಂಟ್, ಬೇರಿದ್ದು ಅಥವಾ ನರದ್ದು ಟ್ರೀಟ್ಮೆಂಟ್ ಅಂತ ಹೇಳ್ತೇವೆ.
ಓಕೆ. ಹ್ಮ್ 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 ಹ್ಮ್
ಸೊ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಯಾವಾಗ ಮಾಡ್ತೇವೆ ಅಂದರೆ ಯೂಶಲಿ ಹುಳ್ಕಲ್ಲಾದಾಗ, ಹುಳ್ಕಲ್ಲಲ್ಲಿ ಅದು ಹೋಗಿ ನರಕ್ಕೆ ತಾಗಿದಾಗ ಹೇಗೆ ಅಂದರೆ ಹಲ್ಲಲ್ಲಿ ಮೂರು ಲೇಯರ್ ಇರ್ತದೆ.
ಹ್ಮ್ ಹ್ಮ್ ಓಕೆ. ಹ್ಮ್
ಹೊರಗಿದ್ದು ಪದರವನ್ನು ನಾವು ಎನಾಮಲ್ ಅಂತ ಕರಿತೇವೆ, ಅದರ ನಂತರದ ಲೇಯರನ್ನು ಡೆಂಟಿನ್ ಅಂತ, ಅದರ ಒಳಗಡೆ ಇರೋದು ಪಿಂಕ್ ಕಲರಲ್ಲಿ ಇರೋದು ಪಲ್ಪ್ ಅಂತ.
ಓಕೆ. ಹ್ಮ್ ಹ್ಮ್ ಓಕೆ.
ಪಲ್ಪ್ ಅಂದರೆ ಅದರ ತಿರುಳು ಅಥವಾ ನರ.
ಹ್ಮ್ ಹ್ಮ್ ಹ್ಮ್
ಆ ನರಕ್ಕೆ ಹೋಗಿ ಹುಳ್ಕಲ್ಲು ತಾಗಿದಾಗ ನಾವು ರೂಟ್ ಕೆನಾಲ್ ಟ್ರೀಟ್ಮೆಂಟನ್ನು ಸಜೆಸ್ಟ್ ಮಾಡ್ತೇವೆ.
ಹ್ಮ್ ಓಕೆ.
ರೂಟ್ ಕೆನಾಲ್ ಟ್ರೀಟ್ಮೆಂಟಲ್ಲಿ ಹೇಗಿರ್ತದೆ ಅಂದರೆ ಮೂರು ಸ್ಟೆಪ್ಸ್ ಇರ್ತದೆ.
ಹ್ಮ್
ಫಸ್ಟಿಗೆ ನಾವು ಬಂದಾಗ ಆ ತಿರುಳನ್ನು ಅನಸ್ತೇಷಿಯಾ ಕೊಟ್ಟು ಆ ತಿರು ಇನ್ಫೆಕ್ಟೆಡ್ ತಿರುಳು ಅಂದರೆ ಇನ್ಫೆಕ್ಟೆಡ್ ನರ ಹುಳ್ಕಲ್ ಹೋಗಿ ಅದು ನೆಕ್ರೋಟೈಸ್ಡ್ ಆಗಿರ್ತದೆ.
ಹ್ಮ್ ಓಕೆ.
ಆಗ ನಾವು ಆ ನರವನ್ನು ಕ್ಲೀನಾಗಿ ತೆಗೆದು ಅದನ್ನು ಇರಿಗೇಟ್ ಮಾಡಿ, ಇರಿಗೇಟ್ ಅಂದರೆ ಸಲೈನ್ ಅಂಥದ್ದೆಲ್ಲ ಇದನ್ನು ಹಾಕಿ ಮೆಡಿಸಿನ್ಸ್ ಹಾಕಿ ಅದನ್ನು ಇರಿಗೇಟ್ ಮಾಡಿ, ಅದಾದ ನಂತರ ಆ ಖಾಲಿ ಇದ್ದ ನರದ ಜಾಗಕ್ಕೆ ಘಟಪರ್ಚ ಅನ್ನುವ ಮೆಟೀರಿಯಲನ್ನು ಹಾಕಿ ಸೀಲ್ ಮಾಡಿ ಅದರ ಮೇಲೆ ಒಂದು ಕ್ಯಾಪನ್ನು ಕೊಡ್ತೇವೆ.
ಹ್ಮ್ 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 ಓಕೆ.
ಇಟ್ಸ್ ಇದು ರೂಟ್ ಕೆನಾಲ್ ಟ್ರೀಟ್ಮೆಂಟ್.
ಮ್ಯಾಮ್, ಈಗ ಜಾಹೀರಾತುಗಳಲ್ಲಿ ತೋರಿಸುವಂತಹ ಆರ್ಟಿಫಿಷಿಯಲ್ ಡೆಂಟಲ್ ಕ್ಯಾಪ್ ಇದೆ ಅಲ್ಲ, ಅದು ಎಷ್ಟು ಸುರಕ್ಷಿತ ಮ್ಯಾಮ್?
ನಾನು ನೋಡಿದ ಹಾಗೆ ಯೂಶಲಿ ಜಾಹೀರಾತಲ್ಲಿ ಈ ರಿಟೈನರ್ಸ್ಗಳನ್ನು ತೋರಿಸ್ತಾರೆ, ಕ್ಲಿಯರ್ ರಿಟೈನರ್ಸ್, ನಿಮ್ಮ ಹಲ್ಲುಗಳು ಚಂದವಾಗಿ ಕಾಣಿಸ್ತದೆ ಹಾಗೆ ಹೀಗೆ ಅಂತ.
ಹ್ಮ್ ಹ್ಮ್ ಓಕೆ. ಹ್ಮ್ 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 ಹ್ಮ್
ಸೊ ಅದು ಹೇಗೆ ಅಂದರೆ ಅದು ಕಸ್ಟಮ್ ಮೇಡ್ ಆಗಿರ್ತದೆ.
ಓಕೆ.
ಯೂಶಲಿ ಅಂಗಡಿಯಲ್ಲಿ ಹೋಗಿ ಸಿಗುವಂಥದ್ದಲ್ಲ, ಅಥವಾ ನಾವು ಡೈರೆಕ್ಟ್ ಆಗಿ ಹೋಗಿ ಈಗ ಮೆಡಿಕಲ್ ಶಾಪಿಂದ ತಗೊಂಡು ಬಂದು ಅದನ್ನು ಫಿಕ್ಸ್ ಮಾಡುವ ಹಾಗೆ ಅಲ್ಲ.
ಹ್ಮ್ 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 ಓಕೆ.
It is like ಅದು ಕಸ್ಟಮ್ ಮೇಡ್. ಕಸ್ಟಮ್ ಮೇಡ್ ಅಂದರೆ ಈಗ ನೋಡಿ, ನಮ್ಮ ಹಲ್ಲಿನ ಸೈಜ್ ಡಿಫ್ರೆಂಟ್ ಆಗಿರ್ತದೆ, ನಿಮ್ಮ ಹಲ್ಲಿದ್ದು ಸೈಜ್ ಡಿಫ್ರೆಂಟ್, ಅಥವಾ ಅದರ ಶೇಪ್ ಆಗಿರ್ಬೋದು, ಅದೆಲ್ಲ ಸೈಜ್ ಎಲ್ಲ, ಲೆಂತ್ ವಿಡ್ತ್ ಎಲ್ಲ ಸಹ ಅದು ಡಿಫ್ರೆಂಟ್, ಒಬ್ರೊಬ್ರಿಗೆ ಒಂದೊಂದು ರೀತಿಯಲ್ಲಿ ಇರ್ತದೆ.
ಹ್ಮ್ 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 ಹೌದು. ಹ್ಮ್ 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 ಓಕೆ. ಹ್ಮ್ ಹ್ಮ್
ಸೊ ನಾವು ಏನು ಮಾಡ್ತೇವೆ ಅಂದರೆ ಯೂಶಲಿ ನೀವು ಎಷ್ಟು ಸುರಕ್ಷಿತ ಅಂತ ಕೇಳಿದ್ರೆ ಇದೆಲ್ಲ ಸುರಕ್ಷಿತವೇ if it is used in a for a therapeutic use, ಅಂದರೆ ಚಿಕಿತ್ಸೆಗೆ ಚಿಕಿತ್ಸೆಗೆ ಅನುಗುಣವಾಗಿ ಅದನ್ನು ಯೂಸ್ ಮಾಡಿದರೆ ಅದೆಲ್ಲವೂ ಸುರಕ್ಷಿತವಾಗಿ ಇರ್ತದೆ.
ಹ್ಮ್ ಹ್ಮ್ okay. ಹ್ಮ್ ಹ್ಮ್ ಅದೇ ಅದೇ. ಹ್ಮ್ ಓಕೆ. ಹ್ಮ್ ಹ್ಮ್
ಆಮೇಲೆ ಹೇಗೆ ಅಂದರೆ ಫಸ್ಟಿಗೆ ನೀವು ಏನೇ ಮಾಡಿಸ್ಕೊಳ್ಳೋದು ಅಂತ ಇದ್ರೂ ಕೂಡ ತಕೊ ಅದನ್ನು ಹಾಕುವಾಗ ಫಸ್ಟಿಗೆ ನೀವು ಹೋಗಿ ನಿಮ್ಮ ಡೆಂಟಿಸ್ಟನ್ನು ಮೀಟ್ ಮಾಡಬೇಕು.
ಹ್ಮ್ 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 ಹ್ಮ್
ಅವರು ನಿಮಗೆ ಸೂಚಿಸಿದರೆ, ನಿಮಗೆ ಬೇಕಾದಲ್ಲಿ ಮಾತ್ರ ಅವರು ಸೂಚಿಸ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಗಿದ್ದಾಗ they recommend, ಅವರು ಅದನ್ನು ರೆಕಮೆಂಡ್ ಮಾಡ್ತಾರೆ, ಇಂಥದ್ದನ್ನು ಮಾಡಿಸ್ಕೊಳ್ಳಿ, ಇದು ಮಾಡಿದರೆ ನಿಮಗೆ ಉತ್ತಮ ಅಂತ.
ಓಕೆ. ಹ್ಮ್ ಹ್ಮ್ ಹ್ಮ್
ಹಾಗಿದ್ದಾಗ ನೀವು ಹೋಗ್ಬೋದು.
ಹ್ಮ್ ಹ್ಮ್
ಕ್ಯಾಪ್ಸ್ ಈಗ ನೀವು ಹೇಳಿದ್ದು ಡೆಂಟಲ್ ಕ್ಯಾ ಕ್ರೌನ್ ಅಥವಾ ಕ್ಯಾಪ್ಸ್ ಅಂತ ಅದ ಅದೆಲ್ಲ ಅದರಲ್ಲಿ ತುಂಬ ವಿಧವಾದದ್ದು ಇರ್ತವೆ.
ಹ್ಮ್ ಹೌದು
ಈಗ ನಾವು ಹೆಚ್ಚಾಗಿ ಜಾಹೀರಾತಲ್ಲಿ ನೋಡೋದು ರೀಟೈನರ್ಸ್.
ಓಕೆ. ಹ್ಮ್ ಹ್ಮ್
ರೀಟೈನರ್ಸ್ ಯಾಕೆ ಹಾಕ್ತೇವೆ ಅಂದರೆ ನೋಡಿ, ಒಂದು ಒಂದು ಪೇಷಂಟಿಗೆ ಅಥವಾ ಒಬ್ಬರಿಗೆ ಬ್ರಕ್ಸಿಸಮ್ ಇದ್ದಾಗ, ಬ್ರಕ್ಸಿಸಮ್ ಅಂದರೆ ಹಲ್ಲು ಸವೆತ, ಹಲ್ಲು ನಾವು ರಾತ್ರಿ ಹೊತ್ತು ನಿದ್ದೆಯಲ್ಲಿ ಹಲ್ಲು ಕಡಿತಾರೆ.
ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್
ಆ ಹಲ್ಲು ಕಡ್ದಾಗ ಏನಾಗ್ತದೆ ಅಂದರೆ ಹಲ್ಲು ಸವಿತದೆ.
ಓಕೆ.
ಅಂಥ ಟೈಮಲ್ಲಿ ಆ ಆ ಥರದ ನೈಟ್ ಗಾರ್ಡ್ ಅಂತ ಹೇಳ್ತೇವೆ, ಆ ಒಂಥರ ರಿಟೈನರ್ ಥರ ಕಾಣಿಸ್ತದೆ ಬಿಳಿ ಕಲರ್ ಇದು, ಅದನ್ನು ಕೊಡ್ತೇವೆ.
ಹ್ಮ್ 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 ಹೌದು ಹೌದು. ಹ್ಮ್
ಅದು ಯಾರಿಗೆ? ಹಲ್ಲು ಕಡಿಯುವ ಇದಿದ್ದ ಸಮಸ್ಯೆ ಇದ್ದವರಿಗೆ ಮಾತ್ರ ಕೊಡೋದು.
ಕಡಿಯುವ ಹ್ಮ್ ಇದು ಓಕೆ.
ಅದು ಹೇಗೆ ಮಾಡ್ತೇವೆ ಅಂದರೆ ಪೇಷಂಟನ್ನು ಫಸ್ಟ್ ಡಯಾಗ್ನೋಸ್ ಮಾಡಿ ಅವರಿಗೆ ಬೇಕು ಅಂತಾದಲ್ಲಿ ನಾವು ಅದರದ್ದು ಅಳತೆ, ಅವರ ಬಾಯಿದು ಆ ಹಲ್ಲಿದ್ದು ಒಸಡಿದ್ದು ಅಳತೆಯನ್ನು ತೆಗೆದು ಒಂದು ಕಾಸ್ಟನ್ನು ಪೋರ್ ಮಾಡಿ ಅದನ್ನು ಲ್ಯಾಬಿಗೆ ಕಳಿಸಿ ಅದನ್ನು ಕಸ್ಟಮೈಸ್ಡ್ ಮಾಡಿ ಆಮೇಲೆ ಪೇಷಂಟ್ನ ಆ ಆ ಪೇಷಂಟಿಗೆ ನಾವು ಕೊಡ್ತೇವೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಹ್ಮ್
ಅದೇ ಥರ ಕ್ರೌನ್ಸ್ ಕೂಡ, ಕ್ರೌನ್ಸಲ್ಲಿ ಸಹ ಟೈಪ್ಸ್ ಉಂಟು, ತುಂಬ ಬಗೆ ಬಗೆದ್ದು ಕ್ರೌನ್ಸ್ ಉಂಟು.
ಹ್ಮ್
ಹೇಗೆ ಅಂದರೆ ಈಗ ಸ್ಟೀಲ್ ಇದ್ದುಂಟು, ಸ್ಟೈನ್ಲೆಸ್ ಸ್ಟೀಲ್ ಇದ್ದು, ಸಿರಾಮಿಕ್ ಉಂಟು, ಫುಲ್ ಸಿರಾಮಿಕ್ ಕ್ರೌನ್ಸ್ ಉಂಟು, ಆಮೇಲೆ ಅಕ್ರಲಿಕ್ ಕ್ರೌನ್ಸ್ ಉಂಟು, ಹೀಗೆಲ್ಲ.
ಹ್ಮ್ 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 Okay.
ಸೊ ಇಂಪ್ಲಾಂಟ್ಸ್ ಉಂಟು. So it's all like ಹೇಗೆ ಅಂದರೆ ನಿಮಗೆ ಯಾವುದು ಅನುಗುಣವಾಗ್ತದೆ ಅದನ್ನು ಮಾತ್ರ ನಿಮ್ಮ ಡೆಂಟಿಸ್ಟ್ ರೆಕಮೆಂಡ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ನಿಮ್ಮ dentist according to your affordability, ಆಮೇಲೆ ನಿಮಗೆ ಯಾವುದು ಸೂಕ್ತವಾಗಿರ್ತದೆ ಅದನ್ನು ಅವರು ರೆಕಮೆಂಡ್ ಮಾಡ್ತಾರೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಸೊ ಅದರ ಪ್ರಕಾರವಾಗಿ ಹೋಗಬೇಕು, ನೀವು ನೀವಾಗಿ ಹೋಗಿ ಮಾಡಿಸ್ಕೊಂಡು ಹಾಕುವಾಗೆ ಇಲ್ಲ.
ಎಸ್ ಮ್ಯಾಮ್. ಹ್ಮ್ ಮ್ಯಾಮ್, ಈಗ ಧೂಮಪಾನದಿಂದ ಹಲ್ಲಿನಲ್ಲಿ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ ನಮಗೆ ತಿಳಿಸ್ಕೊಡ್ಬೋದಾ?
ಧೂಮಪಾನದಿಂದ ಮೇಜರ್ ಆಗಿ ಹಲ್ಲಿನ ಮೇಲೆ, ಹಲ್ಲಿನ ಬಣ್ಣದ ಮೇಲೆ ಪ್ರಭಾವ ಬೀರ್ತದೆ ಒಂದು.
ಓಕೆ. ಹ್ಮ್
ಹೇಗೆ ಅಂದರೆ ಈಗ ಕಂಟಿನ್ಯೂಸ್ ಸ್ಮೋಕರ್ಸ್ ಆಗಿದ್ರೆ ಏನಾಗ್ತದೆ ಅಂದರೆ ಹಲ್ಲಿನ ಕಲರ್, ಹಲ್ಲು ಯೂಶಲಿ ಬಿಳಿ ಕಲರ್ ಆಗಿರ್ತದೆ ಅಥವಾ <clears throat> it will be in yellowish.
ಹ್ಮ್ ಹ್ಮ್ ಹೌದು. ಹ್ಮ್
ಈಗ ಆ ಬಿಳಿ ಬಣ್ಣದ ಹಲ್ಲುಗಳು ಈ ಧೂಮಪಾನ ಮಾಡುವಾಗ ಈ ನಿಕೋಟಿನ್ ಅನ್ನುವ ಅಂಶ ಅದರ ರಕ್ಷಣಾ ಕವಚದ ಮೇಲೆ ಕಪ್ಪು ಕಲೆಗಳನ್ನು ಮಾಡ್ತವೆ.
ಹ್ಮ್ ಹೌದು. ಹ್ಮ್
ಕಂಟಿನ್ಯೂಸ್ ಸ್ಮೋಕರ್ಸ್ ಆಗಿದ್ರೆ ಏನಾಗಿರ್ತದೆ ಅಂದರೆ ಆ ಹಲ್ಲುಗಳು ಕಂದು ಬಣ್ಣಕ್ಕೆ ಕನ್ವರ್ಟ್ ಆಗುವ ಚಾನ್ಸಸ್ ಇರ್ತದೆ. ಯಾಕೆಂದರೆ ಆ ಕಳೆಗಳು ಡೀಪ್ ಆಗಿ ಹಲ್ಲಿನ ಒಳಪದರಕ್ಕೆ ಹೋಗಿ ಆ ಹಲ್ಲಿನ ಕಲರನ್ನು ಕಂದು ಬಣ್ಣಕ್ಕೆ ಕನ್ವರ್ಟ್ ಮಾಡ್ತದೆ.
ಹ್ಮ್ ಹ್ಮ್
ಅದನ್ನು ನಾವು ಎಷ್ಟೇ ಕ್ಲೀನ್ ಮಾಡಿದರೆ it is a permanent damage ಹಾಗೆ ಆಯ್ತಾ.
ಓಕೆ. ಹ್ಮ್ ಹ್ಮ್ ಹ್ಮ್
ಆಮೇಲೆ ಆರೋಗ್ಯದ ಮೇಲೆ ಪ್ರಭಾವ ಬೀರ್ತದೆ.
ಹ್ಮ್
ಅದಾದ ನಂತರ ನಿಮಗೆ ಬಾಯಿಯ ಕ್ಯಾನ್ಸರ್ಸ್ ಆಗುವ ಚಾನ್ಸಸ್ ಜಾಸ್ತಿ ಇರ್ತದೆ.
ಓಕೆ.
ಇದಾದ ನಂತರ ಏನಾಗ್ತದೆ ಅಂದರೆ ಪೋಸ್ಟ್ ಆಪರೇಟಿವ್ ಹೀಲಿಂಗಿಗೆ ತೊಂದರೆ ಮಾಡ್ತದೆ.
ಹ್ಮ್ ಹ್ಮ್
ಯಾಕೆಂದರೆ ಅದು ನಮ್ಮ ಪ್ರತಿರಕ್ಷಣಾ ವ್ಯವಸ್ಥೆಯ ಮೇಲೆ ಪ್ರಭಾವ ಬೀರ್ತದೆ, like immunity system, immune system ಮೇಲೆ.
ಹ್ಮ್ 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 okay. ಹ್ಮ್
ನಾವೀಗ ಒಂದು ಹಲ್ಲು ಎಕ್ಸ್ಟ್ರಾಕ್ಷನ್ ಮಾಡಿದ್ವಿ ಅಥವಾ ಹಲ್ಲನ್ನು ತೆಗೆದ್ವಿ ಅಂದ್ಕೊಳ್ಳಿ, ಆಗ ಅದಾದ ನಂತರ ಅಲ್ಲಿ ಗಾಯ ಇರ್ತದೆ.
ಹ್ಮ್ ಹ್ಮ್
ಅಥವಾ ಒಂದು ಶಸ್ತ್ರಚಿಕಿತ್ಸೆ ಮಾಡಿದ್ವಿ, like a surgery, minor oral surgeries ಅಥವಾ ಏನಾದರೂ ಸರ್ಜರಿ ಮಾಡಿದ್ವಿ ಬಾಯಲ್ಲಿ, ಹಾಗೆ ಏನಾಗ್ತದೆ ಈ ಸ್ಮೋಕಿಂಗ್ ಇದ್ದವರಿಗೆ ಹೀಲಿಂಗ್ ಕೆಪಾಸಿಟಿ ಕಮ್ಮಿ ಇರ್ತದೆ.
ಹ್ಮ್ ಹ್ಮ್ hmm ಓಕೆ. ಹ್ಮ್ ಹ್ಮ್
ಯಾಕೆಂದರೆ ಅವರ ಇಮ್ಯೂನ್ ಸಿಸ್ಟಮ್ಗೆ ಅದು ಪ್ರಭಾವ ಬೀ ಬೀರಿರ್ತದೆ.
ಬೇರೆ
ಹಾಗಾಗಿ ಹೀಲಿಂಗ್ ಸ್ವಲ್ಪ ಡಿಲೇಡ್ ಹೀಲಿಂಗ್ ಆಗುವ ಚಾನ್ಸಸ್ ಇರ್ತದೆ.
ಓಕೆ.
Okay ma'am, ಈಗ ಹಲ್ಲಿನ ಸುರಕ್ಷತೆಗೆ ನಮ್ಮ ವೀಕ್ಷಕರಿಗೆ ಸಲಹೆಗಳನ್ನ ಕೊಡ್ಬೋದಾ?
ಹಲ್ಲಿನ ಸುರಕ್ಷತೆಗೆ like how you maintain oral hygiene ಅಂತ ನೋಡಿ.
S.
ಈಗ ಏನು ಮಾಡ್ಬೋದು ಅಂದರೆ, ಲೈಕ್ ನಮಗೆಲ್ಲರಿಗೂ ಗೊತ್ತಿದ್ದಾಗೆ ದಿನಕ್ಕೆ ಎರಡು ಬಾರಿ ನಾವು ಹಲ್ಲು ಉಜ್ಜಬೇಕು.
ಹೌದು.
ಆಮೇಲೆ ಪ್ರತಿನಿತ್ಯ ಫ್ಲಾಸಿಂಗ್ ಅಂತ, ಅಂದರೆ ಹಲ್ಲಿನ ಮಧ್ಯದಲ್ಲಿ ಎರಡು ಹಲ್ಲಿನ ಮಧ್ಯಕ್ಕೆ ಫ್ಲಾಸ್ ಅಂತ ಒಂದು ಬರ್ತದೆ, ದಿನಾ ಫ್ಲಾಸಿಂಗ್ ಮಾಡಲೇಬೇಕು.
ಓಕೆ.
ಮಕ್ಕಳಿಗೆ, ಈಗ ಚಿಕ್ಕ ಮಕ್ಕಳಿಗೆ ಮೈಟ್ ಬಿ ಯಾವಾಗ ಹಲ್ಲು ಹುಟ್ಟುತ್ತಲ್ಲ ಆವತ್ತಿನ ದಿವಸದಿಂದ ನಾವು ಬ್ರಷ್ ಮಾಡಲೇಬೇಕು.
Okay.
ಯಾಕೆ it is like ಹೇಗೆ ಅಂದರೆ ಅವರಿಗೆ ಚಿಕ್ಕ ಮಕ್ಕಳಿಗೆ ವೆರಿ ಅವರಿಗೆ ಉಗಿಲಿಕ್ಕೆ ಆಗದೇ ಇರುವ ಇದರ ಏಜಲ್ಲಿ ನಾವು ಜಸ್ಟ್ ಒಂದು ಈ ಫಿಂಗರ್ ಬ್ರಷಸ್ ಎಲ್ಲ ಸಿಗ್ತದೆ, ಅದರಲ್ಲಿ ಬ್ರಷ್ ಮಾಡ್ಬೋದು.
ಹ್ಮ್ ಹ್ಮ್.
ಸ್ವಲ್ಪ ದೊಡ್ಡವರಾದಾಗ like when they when they able to ಅವರು ಉಗಿಲಿಕ್ಕೆ ಆಗ್ತದೆ ಅಂತ ಆಗುವಾಗ you can use a non fluoridated toothpaste.
ಹ್ಮ್ ಹ್ಮ್. Hmm hmm.
Tooth ಪೇಸ್ಟಲ್ಲಿ ಯಾವುದು ಫ್ಲೂರೈಡ್ ಅಂಶ ಇಲ್ಲವೋ ಆ ಪೇಸ್ಟನ್ನು ಯೂಸ್ ಮಾಡಿ ಬ್ರಷ್ ಮಾಡಬೇಕಾಗ್ತದೆ ದಿನಕ್ಕೆ ಎರಡು ಸತಿ.
ಓಕೆ.
ಆಮೇಲೆ ನೀವು ಯಾವಾಗಲೂ ಬ್ರಷ್ ಮಾಡುವಾಗ ಮೈಲ್ಡ್ ಟೂತ್ ಬ್ರಿಸಲ್ಸ್ ಇರುವ ಟೂತ್ ಬ್ರಷನ್ನು ಯೂಸ್ ಮಾಡಿ, ತುಂಬ ಹಾರ್ಡ್ ಇರುವ ಬ್ರಷನ್ನು ಯೂಸ್ ಮಾಡಬೇಡಿ.
ಹ್ಮ್.
ಆಮೇಲೆ ಹಲ್ಲು ಉಜ್ಜುವಾಗ ನೀವು ಯಾವಾಗಲೂ ಪ್ರೆಷರ್ ಹಾಕುವಾಗೆ ಇಲ್ಲ. It should be always brush your teeth with zero pressure.
okay.
ಅಂದರೆ ತಿಕ್ಕಿ ತಿಕ್ಕಿ ಹಲ್ಲು ಉಜ್ಜಿದ್ರೆ ನಮ್ಮ ಹತ್ರ ಒಂದು ತಪ್ಪು ಕಲ್ಪನೆ ಉಂಟು, ಏನಂದರೆ ನಾವು ತುಂಬ ಪ್ರೆಷರ್ ಹಾಕಿ ಹಲ್ಲು ಉಜ್ಜಿದ್ರೆ ನಮ್ಮ ಹಲ್ಲು ತುಂಬ ಬಿಳಿ ಕ್ಲೀನ್ ಆಗ್ತದೆ ಅಂತ.
ಹ್ಮ್ ಹ್ಮ್. ಹೌದು. ಕ್ಲೀನ್ ಆಗತ್ತೆ. ಹ್ಮ್.
ಆದರೆ ಅದು ತಪ್ಪು. ಯಾವಾಗಲೂ ವಿತ್ ಝೀರೋ ಪ್ರೆಷರ್.
ಓಕೆ.
ಅದೇನು ಮಾಡ್ತದೆ ಅಂದರೆ ನೀವು ಆ ಥರ ಹಲ್ಲು ಉಜ್ಜಿದಾಗ ಹಲ್ಲಿದ್ದು ಮೇಲ್ಪದರವನ್ನು ಅದು what you call erode ಅಂದರೆ ಅಳಿಸಿ ಬಿಡ್ತದೆ ಹಾಗೆ, ಆಯಿತಾ.
ಹ್ಮ್. ಅಳಿಸಿ ಬಿಡುತ್ತೆ. ಹ್ಮ್ ಹ್ಮ್.
ಆಮೇಲೆ ನೆಕ್ಸ್ಟ್ ಏನಂದರೆ ಆಲ್ವೇಸ್ ಲಿಮಿಟ್ ಈ carbonated juices like Coca Cola, Sprite ಅಂಥದ್ದು ಕಾರ್ಬೋನೇಟೆಡ್ ಡ್ರಿಂಕ್ಸನ್ನು ಆದಷ್ಟು ಕಮ್ಮಿ ತೆಕ್ಕೊಳ್ಳಿ.
hmm hmm. ಹೌದು. ಹ್ಮ್ ಹ್ಮ್.
ಶುಗರಿ ಫುಡ್ಸ್ ಶುಗರಿ ಫುಡ್ಸನ್ನು ಸಹ ಲಿಮಿಟ್ ಮಾಡಿ, ತುಂಬ ಅಂತಲ್ಲ, ಆದರೆ ಬೆಟರ್ ಅವಾಯ್ಡ್ ಅಂತ.
ಹೌದು. ಹ್ಮ್.
ಇನ್ ಕೇಸ್ ನೀವು ತಿಂದರೆ ಸಹ ಇಮಿಡಿಯೇಟ್ ಆಗಿ ಹೋಗಿ ಗಾಗಲ್ ಮಾಡಿ.
ಹ್ಮ್ ಹ್ಮ್.
ಗಾಗಲ್ ಮಾಡಲಿಕ್ಕೆ ಬಾಯಿ ಮುಕ್ಕಳಿಸ್ಲಿಕ್ಕೆ ಆಗದ ಸಂದರ್ಭದಲ್ಲಿ ಅಟ್ಲೀಸ್ಟ್ ಒಂದು ಸಿಪ್ ಆಫ್ ವಾಟರನ್ನು ತೆಕ್ಕೊಳ್ಳಿ. ಸೊ That ಏನಾದರೂ ನಿಮ್ಮ ಹಲ್ಲಿಗೆಲ್ಲ ಹಚ್ಚಿಕೊಂಡಿದ್ದರೆ ಅದೇನಾಗ್ತದೆ ಅಂದರೆ ಫ್ಲಶ್ ಔಟ್ ಆಗ್ತದೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
You can just every moment you can, ನಿಮಗೆ ಯಾವಾಗಲೂ ಎಲ್ಲೂ ಎಲ್ಲ ಕಡೆ ನಾವು ತಿಂದ ತಕ್ಷಣ ಬಾಯಿ ಮುಕ್ಕಳಿಸ್ಲಿಕ್ಕೆ ಅಂಥ ವ್ಯವಸ್ಥೆ ಇಲ್ಲದೇ ಇರಬಹುದು, ಆದರೆ ಅಟ್ಲೀಸ್ಟ್ ಡ್ರಿಂಕ್ ಸಿಪ್, ಒಂದು ಸಿಪ್ ವಾಟರನ್ನು ಸಿಪ್ ಮಾಡಿ.
okay. ಹ್ಮ್. ಹ್ಮ್ ಹ್ಮ್. ಹೌದು. ಹ್ಮ್ ಹ್ಮ್. ಹ್ಮ್.
ಮತ್ತು ಇನ್ನೇನಂದರೆ visit your dentist every six months regularly for a routine checkup.
hmm. ಹ್ಮ್ ಹ್ಮ್.
ಯಾಕೆಂದರೆ ಏನಾದರೂ ಇದ್ದರೆ ಸಹ ತುಂಬ ದೊಡ್ಡದಾದ ಮೇಲೆ ಮತ್ತೆ ಹೋಗೋದಕ್ಕಿಂತ when you have a very small issue ಆಗ ನೀವು ಅದನ್ನು ರೆಕ್ಟಿಫೈ ಮಾಡ್ಬೋದು.
ಹ್ಮ್. ಹೌದೌದು. hmm. ಎಸ್, ಇಂದಿನ ಸಂಚಿಕೆಯಲ್ಲಿ ರೂಟ್ ಕೆನಾಲ್ ಬಗ್ಗೆ ಹಾಗೂ ಹಲ್ಲಿನ ಸುರಕ್ಷತೆಗೆ ನಮಗೊಂದಷ್ಟು ಸಲಹೆಗಳನ್ನ ನೀಡಿದಂತಹ ಡಾಕ್ಟರ್ ಮೀರಾ ಅನುಪಮ್ ಮ್ಯಾಮ್ಗೆ ಧನ್ಯವಾದಗಳು.
ಧನ್ಯವಾದ.
ಮುಂದಿನ ಸಂಚಿಕೆಯಲ್ಲಿ ಕಣ್ಣಿನ ಸಮಸ್ಯೆ ಹಾಗೂ ಅದಕ್ಕೆ ಚಿಕಿತ್ಸೆ ಹೇಗೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನ ಕೊಡ್ಲಿಕ್ಕಿದ್ದಾರೆ ಎಸ್ ಡಿ ಎಂ ಹಾಸ್ಪಿಟಲ್ನ ಕಣ್ಣಿನ ಶಸ್ತ್ರಚಿಕಿತ್ಸಾ ತಜ್ಞರು ಡಾಕ್ಟರ್ ಸುಭಾಷ್ ಚಂದ್ರ ಸರ್ ಅವರು. ಸೊ ಇದೇ ಹೊತ್ತಿನ ವಿಶೇಷ, ನೋಡ್ತಾ ಇರಿ U plus TV.